ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸರ್ವ ಸದಸ್ಯರ ಸಭೆಯೊಳಗೆ ಸಾಕಷ್ಟು ವಾದ ವಿವಾದಗಳಾಯಿತು. ಒಂದು ವರ್ಗದವರನ್ನ ಗುಂಡಾಗಳು ಅನ್ನುವಂಥ ಶಬ್ದಗಳ ಬಳಕೆಯಾಯಿತು. ಅದು ನಡೀತಾ ಇದೆ, ಚರ್ಚೆ ಆಗ್ತಾ ಇದೆ. ವಾಟ್ಸಪ್ಪು, ಸಾಮಾಜಿಕ ಜಾಲತಾಣಗಳಲ್ಲಂತೂ ಸಾಕಷ್ಟು ಹರಿ ಆಯ್ತಾ ಇದೆ. ಇರಲಿ, ಬ್ರಾಹ್ಮಣ ಮಹಾಸಭಾದ ಅಭ್ಯರ್ಥಿಯಾಗಿರ್ತಕ್ಕಂಥ ರಘುನಾಥ್ ಎಸ್ ರವರನ್ನ suddi mrudanga ನೇರವಾಗಿ ಪ್ರಶ್ನೆಯನ್ನು ಮಾಡ್ತು ನಾಮಪತ್ರ ಸಲ್ಲಿಸಿದ ದಿನದಂದು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸರ್ವ ಸದಸ್ಯರ ಸಭೆ ಮುಂದೂಡೋದಕ್ಕೆ ನೀವೇ ಕಾರಣ, ಅಂದು ಗಲಾಟೆಗೆ ನಿಮ್ಮ ಗುಂಪೇ ಕಾರಣ ಅಂತ ಹೇಳ್ತಾರೆ, ನಿಜನಾ ಅಂತ ಪ್ರಶ್ನೆಯನ್ನು ಮಾಡಿದಾಗ ರಘುನಾಥ್ರವರ ತಂಡ ಹೇಳ್ತು, ನಾವು ಯಾರೂ ಕಾರಣಕರ್ತರಲ್ಲ, ನಾವು ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾಗಿ ಪ್ರಶ್ನೆ ಮಾಡಲು ಹಕ್ಕಿದೆ ಎನ್ನುವ ದೃಷ್ಟಿಕೋನದ ಪ್ರಶ್ನಿಸಲು ಮುಂದಾದಾಗ ಈ ಘಟನೆಗಳು ನಡೀತು ಅಷ್ಟೇ ವಿನಃ ನಾವು ಪ್ರಶ್ನೆ ಕೇಳಿದ ತಪ್ಪ. ಅಭಿಜಾತೆ ಎನ್ನುವಂತಹ ಕಾರ್ಯಕ್ರಮವನ್ನು ಮಾಡಿ ಸರಿಸುಮಾರು ಮೂವತ್ತರಿಂದ ಮೂವತ್ತೈದು ಲಕ್ಷವನ್ನು ಬ್ರಾಹ್ಮಣ ಮಹಾಸಭಾದಿಂದ ವ್ಯಯ ಮಾಡಲಾಗಿದೆಯಲ್ಲ, ಈ ಬಗ್ಗೆ ಚರ್ಚೆ ಆಗೋದು ಬೇಡವೇ? ಆ ಚರ್ಚೆಯನ್ನು ಮಾಡೋದಕ್ಕೆ ಅವಕಾಶವನ್ನು ಕೊಟ್ವಿ, ಅವರು ಅವಕಾಶ ಕೊಡಲಿಲ್ಲ, ಚರ್ಚೆಗೆ ಅವಕಾಶ ಕೋರಿದ್ವಿ, ಕೊಡಲಿಲ್ಲ ಅಂತ ಹೇಳಿದ್ರು. ರಘುನಾಥ್ರವರು ಸರ್ವ ಸದಸ್ಯ ಸಭೆ ಕುರಿತಂತೆ ಅವ್ರು ಏನು ಹೇಳಿದ್ರು ಅನ್ನುವಂಥ ಪೂರ್ಣ ವಿವರವನ್ನು ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ. ಪತ್ರ ಸಲ್ಲಿಕೆ ಅದರ ಪ್ರಕ್ರಿಯೆ ನಂತರದೊಳಗೆ ಮೊನ್ನೆ ಒಂದು ಸರ್ವ ಸದಸ್ಯರ ಸಭೆಗೆ ಆದಂತಹ ಘಟನೆ ಇಡೀ ರಾಜ್ಯವೇ ತಲೆ ತಗ್ಗಿಸುವಂತಾದಂಥದ್ದು. ಅದರ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ಆ ಸಭೆ ಯಾಕೆ ಮೊಟಕುಗೊಳ್ತು? ಮೊಟಕುಗೊಳ್ಳೋದಕ್ಕೆ ರಘು ತಂಡ ಕಾರಣ?
ನೋಡಿ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ವಾರ್ಷಿಕ ಸಭೆಯನ್ನು ಕರೆದಿದ್ದಾರೆ. ವಾರ್ಷಿಕ ಸಭೆಯನ್ನು ಕರೆದಾಗ ನಾವು ವಾರ್ಷಿಕ ಸಭೆಗೆ ಹಾಜರಾಗಿದ್ದೀವಿ. ಮೊದಲನೇದಾಗಿ ಹದಿನೈದು ದಿನದ ಹಿಂದೆನೆ ಅವರು ಪುಸ್ತಕಗಳನ್ನ, ಲೆಕ್ಕ ಪುಸ್ತಕಗಳನ್ನ ಅವರು ಕಳಿಸ್ಕೊಡ್ಬೇಕು. ಅದು ಪೋಸ್ಟೇಜು ಇತ್ಯಾದಿ ಇತ್ಯಾದಿ ಹೆಚ್ಚಾಗುತ್ತೆ ಅಂತ ಕಳಿಸ್ಕೊಡ್ದಿರ ಇರ್ಬೋದಾಗಿತ್ತು. ಆದರೆ ಸಾಫ್ಟ್ ಕಾಪಿನ ಸರ್ಕ್ಯುಲೇಟ್ ಮಾಡಲಿಕ್ಕೆ ಯಾವುದೇ ಅಡ್ಡಿ ಆತಂಕ ಇರಲಿಲ್ಲ. ಆದರೆ ಸಾಫ್ಟ್ ಕಾಪಿನೂ ಕೊಡಲಿಲ್ಲ. ಆದರೆ ಎಲ್ಲ ಜಿಲ್ಲೆಗಳಿಂದ ಬರ್ತಕ್ಕವ್ರಿಗೆ ಮೊದಲೇ ಬಂದು ಕಲೆಕ್ಟ್ ಮಾಡಿಕೊಂಡು ನೀವು ಅಬ್ಜೆಕ್ಷನ್ ಹಾಕಿ ಅಂತ ಹೇಳೋದಿದೆಯಲ್ಲ, ಅದು ಸರಿ ಇಲ್ಲ. ಅಲ್ಲೇ ಪ್ರ ಲೆಕ್ಕಪತ್ರ ಪುಸ್ತಕವನ್ನು ತಗೊಂಡ್ಮೇಲೆ, ವಾರ್ಷಿಕ ವರದಿಯನ್ನು ಕಲೆಕ್ಟ್ ಮಾಡಿದ್ಮೇಲೆ ಅವರು ಆ ಜಾಗದಲ್ಲೇ ಕೇಳ್ತಾರೆ, ಓದ್ಬಿಟ್ಟು ನಮ್ಮ ಅಬ್ಜೆಕ್ಷನ್ ಹೀಗಿದೆ ಅಂತ. ಆ ಅಬ್ಜೆಕ್ಷನ್ ಫೈಲ್ ಮಾಡಲಿಕ್ಕೆ ಅವಕಾಶ ಕೊಡಿ, ಚರ್ಚೆ ತಗೊಳ್ಳಿ ಅಂತ ಹೇಳಿದ್ರೆ ಅಧ್ಯಕ್ಷರು ಮತ್ತು ಆಡಳಿತ ಸಮಿತಿಯವರು ಅದನ್ನು ಅವಕಾಶ ಕೊಡೋದೇ ಇಲ್ಲ ಅಂದರು. ಯಾಕಂದ್ರೆ ನೀವು ಮೊದಲೇ ಹೇಳಿಲ್ಲ, ಮೊದಲೇ ಹೇಳಿಲ್ದೇ ಇದ್ರೆ ನಾವು ಚರ್ಚೆಗೆ ಅವಕಾಶ ಕೊಡಲ್ಲ, ಲೆಕ್ಕಪತ್ರ ಓದಿದಾಗಿದೆ, ಅನುಮೋದನೆಗೆ ಎಲ್ಲರೂ ಚಪ್ಪಾಳೆ ತಟ್ಟಿ ಅಂದರು, ಚಪ್ಪಾಳೆ ತಟ್ಟಿಸ್ಕೊಂಡ್ರು. ಇದು ವಾರ್ಷಿಕ ವರದಿ ಅನುಮೋದನೆ ಆಗಕ್ಕೆ ಸಾಧ್ಯವೇ ಇಲ್ಲ. It is not at all correct, it is actually illegal. ಅವ್ರು ಅನುಮೋದನೆ ತಡ್ಕೊಂಡಿರೋದೇ ಪಡ್ಕೊಂಡಿರೋದೇ ಇಲ್ಲಿಗಲ್ಲು. ಮೊದಲನೇದಾಗಿ ಯಾಕೆ ಹೇಳ್ತೀನಿ ಅಂದರೆ, ಅದೇ ವಾರ್ಷಿಕ ಸಭೆಯ ವರದಿಯಲ್ಲಿ ಅವರು ಮಂಡಿಸಿರ್ತಕ್ಕಂಥ ಲೆಕ್ಕ ಪರಿಶೋಧರ ಅನುಮೋದಿತ ಲೆಕ್ಕಪತ್ರ ಏನಿಟ್ಟಿದ್ದಾರೆ ಅದರಲ್ಲಿ ಅಭಿಜಾತೆ ಅನ್ನುವಂಥ ಒಂದು ಕಾರ್ಯಕ್ರಮ ಮಾಡಿ ಮೂವತ್ತು ಲಕ್ಷ ನಷ್ಟವನ್ನು ಅನುಭವಿಸಿರೋದನ್ನು ತೋರಿಸಿದ್ದಾರೆ. ಹಾಗಾಗಿ ಅದು ಚರ್ಚೆಗೆ ಬರಲೇಬೇಕು, ಯಾತಕ್ಕೋಸ್ಕರ ನಷ್ಟ ಆಯಿತು ಅನ್ನೋದು ಬರಲೇಬೇಕು. ಆ ಪ್ರಶ್ನೆ ಕೇಳುತ್ತಾರೆ ಅಂತ ಗೊತ್ತಾಗೇನೆ ಅದಕ್ಕೋಸ್ಕರ ಅವರು ಮೊಟಕುಗೊಳಿಸಿದ್ದಾರೆ. ಇದಕ್ಕೆ ಚರ್ಚೆಗೆ ಅವಕಾಶ ಕೊಡಿ ಅಂತ ಕೇಳಿದ್ದಕ್ಕೇನೆ ಅದಕ್ಕೆ ಬೇರೆ ತರ ಪ್ರತಿಬಿಂಬಿಸಿ ರಘುನಾಥ್ ಮತ್ತು ಅವರ ತಂಡದವರು ಅಥವಾ ಇನ್ಯಾರನ್ನ ಇರ್ಬೋದು ಗೂಂಡಾಗಿರಿ ಮಾಡ್ತಾ ಇದ್ದಾರೆ ಅಂತ ಸುಳ್ಳು ಆರೋಪಗಳು ಮಾಡಿ ಪೊಲೀಸರನ್ನು ಕರೆಸಿ ಸಭೆಯನ್ನೇ ಬರ್ಖಾಸ್ತ್ ಮಾಡಿದ್ದಾರೆ. ಹಾಗಾಗಿ ಆ ಪರ್ಟಿಕ್ಯುಲರ್ ಏನು ಅನುಮೋದನೆ ತಗೊಂಡಿದ್ದಾರೆ ಅದು ಇಲ್ಲಿಗಲ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಇಡೀ ರಾಜ್ಯ ಸುತ್ತು ಬಂದಿದ್ದೀರಿ, ಹೇಗೆ ಅನ್ನಿಸ್ತಾ ಇದೆ, ಪರಿಸ್ಥಿತಿ ಹೇಗಿದೆ, ನೇರವಾಗಿ ಹೇಳಿ ಹೇಗಿದೆ?
ಚೆನ್ನಾಗಿದೆ ಸರ್, ಎಲ್ಲ ರಾಜ್ಯದಲ್ಲೂ ನಾವು ಹೋಗಿ ಓಡಾಡ್ಕೊಂಡ್ ಬರ್ತಾ ಇದ್ದೀವಿ. ಇನ್ನೂ ಕೆಲವೊಂದು ಜಿಲ್ಲೆಗಳನ್ನ ನಾವು ಕವರ್ ಮಾಡೋದಿದೆ. ಎಲ್ಲಿ ಹೋದರೂ ಕೂಡ ಈ ಬಾರಿ, ಕಳೆದ ಬಾರಿ ನಾನು ಸೋತಿದ್ದೆ ಅನ್ನೋದು ಅವರೆಲ್ಲರಿಗೂ ಗೊತ್ತಿರೋದ್ರಿಂದ ಈ ಬಾರಿ ಒಂದು ರೀತಿಯ ಅನುಕಂಪವೂ ಇದೆ. ಜೊತೆಗೆ ನಮ್ಮಲ್ಲಿ ಅನೇಕರು ಬೇರೆ ಬೇರೆ ರೀತಿಯಲ್ಲಿ ನನಗೆ ಸಪೋರ್ಟ್ ಮಾಡ್ತಾ ಇರೋದು, ಸನ್ಮಾನ್ಯ ಶ್ರೀ ಲಕ್ಷ್ಮೀಕಾಂತ್ರವರು, ಅಲ್ಲ ಎಂ ಆರ್ ವಿ ಪ್ರಸಾದ್ರವರು, ನರಸಿಂಹನ್ರವರು, ಸಿ ವಿ ಎಲ್ ಶಾಸ್ತ್ರಿ ಮಗನಾದ ನಾಗೇಂದ್ರ ಅವರು, ಹೀಗೆ ಅನೇಕ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡ್ಲಿಕ್ಕೆ ಬಂದಿರೋದ್ರಿಂದ ಈ ಬಾರಿ ಒಂದು ನಮ್ಮ ಶಕ್ತಿ ಹೆಚ್ಚಾಗಿದೆ, ನಾವು ಗೆಲ್ಲುವ ಆತ್ಮವಿಶ್ವಾಸನೂ ಹೆಚ್ಚಾಗಿದೆ.
ಪೂರ್ಣ ವಿವರವನ್ನು ನೀವು ಕೇಳಿದ್ರಿ. ರಘುನಾಥ್ರವರು ಹೇಳಿರ್ತಕ್ಕಂಥದ್ದು ಸರಿಯೇ ತಪ್ಪೇ ಅನ್ನುವಂಥದ್ದನ್ನು ನೀವು ನಿರ್ಧರಿಸಿ. ಇದಕ್ಕೆ ಉತ್ತರ ಕೊಡುವಂಥವ್ರು ಯಾರಾದರೂ ಬಂದರೆ ಅವ್ರ ಉತ್ತರವನ್ನು ಪಡೆದು ನಿಮಗೆ ನೀಡಲಾಗುತ್ತದೆ ಅನ್ನುವಂಥ ಮಾಹಿತಿಯನ್ನು ಕೊಡ್ತಾ ಮತ್ತು ವಿಶೇಷವಾಗಿರ್ತಕ್ಕಂಥ ವರದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.